ಹಾಯ್ ಬಾಯ್. ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡಿ ಇದು. ಆ ಮಾರೀಚ ರಾಕ್ಷಸನ ಸಾಯಿಸಿದ್ದೆ ಶ್ರೀರಾಮರು. ಸೊ ಅದಕ್ಕೆ ಈ ಪ್ಲೇಸ್ನ ಮೃಗವಧೆ ಅಂತಾರೆ. ಆ ಘಟನೆ ನಡೆದಿದ್ದು ಇಲ್ಲೇ. ಅದು ಬೆಕ್ಕು ಬಲಗಡೆ ಹೋಗ್ತಿದೆ, ಶುಭ ಶಕುನ. ಫೈನಲಿ ಮೃಗವಧೆಗೆ ಬಂದಿದ್ದೀವಿ ನೋಡಿ. ಸುಮ್ಮನೆ ಕರೆದೆ, ನನ್ನ ಹಿಂದೆನೇ ಬರ್ತಿದೆ ಅದು ಹಸು ನೋಡಿ. ಬಾ. ಹಾಂ ಹೌದು ಸರ್, ನಾನೇ. ಇನ್ನೂ ಇಲ್ಲ ನೋಡಿ. ನಮ್ಮ ದಾವಣಗೆರೆ ಹೆಸರು ಮೃಗವಧೆಯಲ್ಲೂ ಕೇಳ್ಸಂಗಾಯ್ತು. ಸ್ವಾಮಿ ಪ್ರಸಾದ.
ಅವ್ರಿಗೆ ಯೋಗ ಎಲ್ಲುಂಟು ಅಲ್ಲಿ.
ಕರೆಕ್ಟ್, ಅದು ಹೇಳಿದ್ರಲ್ಲ, ಇದು ನಿಜ. ಗುರುಗಳೇ ನಮಸ್ಕಾರ.
ಹ್ಞೂ ನಮಸ್ಕಾರ. ದೇವಸ್ಥಾನದ ಇದು ರಾಮ ಪ್ರತಿಷ್ಠೆ ಮಾಡಿರೋದು. ಇದು ರಾಮ ವನವಾಸಕ್ಕೆ ಬಂದ ಹೋಗ್ತಾ ಇದ್ದಾಗ ಮಾರೀಚ ರಾವಣ ಸೀತೆಯನ್ನು ಅಪಹರಣ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾರೀಚನ ಕರೆದು ನೀನು ಮಾಯಾ ಜಿಂಕೆಯಾಗಿ ಹೋಗ್ಬೇಕು ಅಂತ ಹೇಳ್ತಾನೆ. ಆವಾಗ ಮಾರೀಚ ಈಶ್ವರನ ಪೂಜೆ ಮಾಡ್ತಾ ಕೂತಿರ್ತಾನೆ. ಅವನು ಪೂಜೆ ಮುಗಿಸಿದನು ಈಶ್ವರಲಿಂಗನ ತನ್ನ ತೊಡೆಯೊಳಗೆ ಇಟ್ಕೊಂಡು ಜಿಂಕೆ ರೂಪದಲ್ಲಿ ಬರ್ತಾನೆ ಅವನು. ಅದನ್ನು ರಾಮ ಬೆನ್ನಟ್ಟಿ ಬಂದು ಇಲ್ಲಿ ಅದನ್ನು ವಧೆ ಮಾಡ್ತಾನೆ. ಇಲ್ಲಿ ಹೊಳೆ ಹಾಕಿ ಒಂದು ಅಶೋಕ ಮರ ಇದೆ, ಅಲ್ಲಿ ಅದನ್ನು ವಧೆ ಮಾಡ್ತಾನೆ ಅಂತ ಹೇಳ್ತಾನೆ. ಆ ಈಶ್ವರಲಿಂಗ ರಾಮನಿಗೆ ಕಾಣ್ತದೆ, ಅವನು ನಿಜ ರೂಪದಲ್ಲಿ ಸಾಯ್ತಾನೆ ಅವನು ಮಾರೀಚ. ಆವಾಗ ರಾಮನಿಗೆ ಅದನ್ನು ಕಾಣುತ್ತೆ. ರಾಮ ಅದನ್ನು ಇಲ್ಲಿಟ್ಟು ಈ ಈಶ್ವರನ ಪೂಜೆ ಮಾಡ್ದ ಅಂತೇಳಿ ಇದು. ಅದಕ್ಕೋಸ್ಕರನೇ ಮೃಗವಧೆ ಅಂತ ಹೆಸರು ಬಂತು. ಮೃಗ ಅಂದರೆ ಜಿಂಕೆ, ವಧೆ ಅಂದರೆ ಕೊಂದಿದ್ದು. ಹಾಗಾಗಿ ಈ ದೇವಸ್ಥಾನಕ್ಕೆ ಆ ಹೆಸರು ಬಂದಿದೆ. ದೇವರಿಗೆ ಊರಿಗೆ
ಅಂದರೆ ಮಾರೀಚ ರಾಕ್ಷಸ ಜಿಂಕೆ ರೂಪದಲ್ಲಿ ಬಂದಿರ್ತಾನೆ.
ಬಂದಿರ್ತಾನೆ, ಜಿಂಕೆ ಬೇಕಂತ ಹೇಳ್ತಾನೆ.
ಸೀತೆ ಆ ಜಿಂಕೆ ನೋಡಿ ಜಿಂಕೆ ಬೇಕು ಅಂತ ಆಸೆ ಪಡ್ತಾಳೆ, ಶ್ರೀರಾಮರಿಗೆ ಹೇಳ್ತಾಳೆ ಆ ಜಿಂಕೆ ತೊಗೊಂಬರ್ರಿ ಅಂತ.
ಹಾಂ ಹೇಳ್ತಾನೆ. ಹಾಂ,
ಬಟ್ ಶ್ರೀರಾಮರಿಗೆ ಗೊತ್ತಾಗುತ್ತೆ ಅದು ಜಿಂಕೆ ಅಲ್ಲ ಅಂತ.
ಜಿಂಕೆ ಅಲ್ಲ, ಮಾಯ ಜಿಂಕೆ ಅಂತ, ಮಾಯ ಜಿಂಕೆ ಅಂತ ಅವನಿಗೆ ಗೊತ್ತಿರುತ್ತೆ. ಆದರೆ ಸೀತೆಗೆ ಹೇಳಿದ ಮೇಲೆ ಆಗಲ್ಲ ಅಂತ ಬರ್ತಾನೆ. ಮತ್ತು ಅವನ ಕೈಯಲ್ಲಿ ಸಾಯಬೇಕು ಅಂತ ಅದಕ್ಕೊಂದು ಯೋಗ ಇರುತ್ತೆ, ಅದು ಶ್ರೀರಾಮನಿಗೆ ಗೊತ್ತಿರುತ್ತೆ.
ಹಾಂ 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 ಹೇಗಿರುತ್ತೆ
ದಿನನಿತ್ಯ ಇಲ್ಲಿ ಮೂರು ಹೊತ್ತು ಪೂಜೆ, ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಸಂಜೆ. ಮಧ್ಯಾಹ್ನ ಮಹಾಮಂಗಳಾರತಿ ಒಂದೂವರೆಗೆ ಆಗುತ್ತೆ. ಒಂದೂವರೆಗೆ ಆದಮೇಲೆ ತೀರ್ಥ ಸ್ನಾನ ಅಂತ ಇಲ್ಲಿ ಒಂದು ವಿಶೇಷವಾಗಿ ಸ್ನಾನ ಮಾಡ್ತಾರೆ. ದೇವರ ತಲೆ ಮೇಲೆ ಅಭಿಷೇಕ ಮಾಡಿದಂಥ ನೀರನ್ನು ತೊಗೊಂಬಂದುಬಿಟ್ಟು ಭಕ್ತಾದಿಗಳಿಗೆ ಮಹಾಮಂಗಳಾರತಿ ಆದ ಕೂಡಲೇ ಅದನ್ನು ಹಾಕ್ತಾರೆ. ಅದೇ ಒಂದು ವಿಶೇಷ ಇಲ್ಲಿ.
ಗುರುಗಳೇ? ತೀರ್ಥಸ್ನಾನ ಮಾಡೋ ಉದ್ದೇಶ ಏನು?
ತೀರ್ಥ ಸ್ನಾನ ಕೆಲವೊಂದು ಕಾಯಿಲೆಗಳಿಗೆ, ಕೆಲವೊಂದು ಗ್ರಾಚಾರಗಳು ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ತೀರ್ಥ ಸ್ನಾನ ಅಂದರೆ ಆ ದೇವರ ತಲೆ ಮೇಲೆ ನಿಂತು ನೀರು ತಲೆ ಮೇಲೆ, ನಮ್ಮ ತಲೆ ಮೇಲೆ ಬಿದ್ದರೆ ಅದು ಆ ಕಾಯಿಲೆ ವಾಸಿಯಾಗತ್ತೆ ಅಂತ ಜನಗಳ ಇಲ್ಲಿಯ ನಂಬಿಕೆ. ಹಾಗಾಗಿ ಜನಗಳೆಲ್ಲ ಇಲ್ಲಿ ಬಂದು ತೀರ್ಥ ಸ್ನಾನ ಮಾಡ್ತಾರೆ. ಹೊರಗಡೆಯಿಂದಲೂ ಎಲ್ಲ ಬರ್ತಾರೆ. ಸುತ್ತಮುತ್ತ ಇಲ್ಲಿ ಇರೋದು ಪೂರ್ತಿ ದೇವಸ್ಥಾನದ ಜಮೀನುಗಳು, ಇಲ್ಲೆಲ್ಲ ಭಾರಿ ಮನೆ ಇದ್ದಾವೆ.
ಮನೆಗಳಿದಾವೆ ಇಲ್ಲೆಲ್ಲ?
ಭಾರಿ ಮನೆ ಇದ್ದಾವೆ, ಎಲ್ಲ ಹಳ್ಳಿಗಳು ಗೊತ್ತಾಗಲ್ಲ. ಇದು ಭಾರಿ ಮನೆ ಇದ್ದಾವೆ, ಜನಸಂಖ್ಯೆಯೂ ಇದೆ.
ಈ ದೇವಸ್ಥಾನಕ್ಕೆ ಎಷ್ಟು ವರ್ಷದ ಇತಿಹಾಸ ಇದೆ?
ದೇವಸ್ಥಾನಕ್ಕೆ ಇಲ್ಲಿ ಇದು ಇತಿಹಾಸ ಅಂದರೆ ಇಲ್ಲಿ ಕೆಳದಿ ಸೋಮಶೇಖರನ ಕಾಲದಲ್ಲಿ ಶಿಖರ ಪ್ರತಿಷ್ಠೆ ಮಾಡಿಸಿದ್ದಾನೆ. ಅದೊಂದು ಇತಿಹಾಸ ಇಲ್ಲಿ ಕಂಪ್ಲೀಟ್ ಸಿಗತ್ತೆ ಅಷ್ಟೆ.
ಯಾವುದು?
ಕೆಳದಿ ಸೋಮಶೇಖರನ ಕಾಲದಲ್ಲಿ, ಕೆಳದಿ ರಾಜ ಸೋಮಶೇಖರ ಅಂತ ಅವನ ಕಾಲದಲ್ಲಿ ಶಿಖರ ಇದೆ ಮೇಲೊಂದು,
ಹಾಂ, ಕೆಳದಿ ರಾಜ್ಯರು. ಹಾಂ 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 ದೇವಸ್ಥಾನದ ಮೇಲೆ
ಅದನ್ನು ಅವನು ಪ್ರತಿಷ್ಠೆ ಮಾಡಿಸಿದಾನೆ. ಅದರೊಳಗೆ ಅವನ ಹೆಸರಿದೆ ಕೆಳದಿ ಸೋಮಶೇಖರ ಅಂತ.
ಅದೆಲ್ಲಿದೆ? ಮೇಲೆ ಗೋಪುರದ ಮೇಲಿದೆ.
ಆ ಗೋಪುರದ ಮೇಲೆ ಲಾಸ್ಟಲ್ಲಿ ಇರುತ್ತೆ ನೋಡಿ, ಹಿತ್ತಳಿದು ಅಂದರೆ ಪಂಚಲೋಹದ್ದದು.
ಹಾಂ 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 ಅದ್ರ ಮೇಲೆ ಶಾಸನಗಳಿದ್ದಾವೆ.
ಹೌದು, ಅದ್ರ ಮೇಲೆ ಕೆಳದಿ ಸೋಮಶೇಖರ ಅಂತ ಉಂಟು ಅಷ್ಟೇ, ಕೆಳದಿ ಸೋಮಶೇಖರ ಅಂತ.
ಪ್ರತಿ ವರ್ಷ ಏನಾರು ಒಂದು ವರ್ಷದಲ್ಲಿ ಸ್ಪೆಷಲ್ ಅಂತ ಏನಾರು ನಡೆಯುತ್ತಲ್ವಾ?
ಅದೇ ರಥೋತ್ಸವ.
ಹಾಂ, ರಥೋತ್ಸವ ಯಾವಾಗಿರುತ್ತೆ ಅದು?
ಹಾಂ, ಮಾರ್ಚಿಯಲ್ಲಿ ಬರುತ್ತೆ, ಮಾರ್ಚಿ ಹದಿನಾರು ಹದಿನಾರು ಅಂದರೆ ಒಂದೊಂದು ವರ್ಷ ಹೆಚ್ಚು ಕಮ್ಮಿ ಆಗುತ್ತೆ.
ಮಾರ್ಚ್ ತಿಂಗಳಲ್ಲಿ. ಹ್ಞೂ.
ಮಾರ್ಚ್ ಹದಿನಾರಕ್ಕೆ ಸಾಮಾನ್ಯ ಒಂದೊಂದು ವರ್ಷ ಬರುತ್ತೆ, ಅಂದರೆ ಮೂವತ್ತರವರೆಗೆ ಅದರೊಳಗೆ ಬರುತ್ತೆ ರಥೋತ್ಸವ. ಏಳು ಐದು ದಿನ ಕಾರ್ಯಕ್ರಮ ಇದೆ ರಥೋತ್ಸವದ್ದು. ಮತ್ತು ದೀಪೋತ್ಸವ
ದೀಪೋತ್ಸವ ಯಾವಾಗಿರುತ್ತೆ?
ಅಮಾವಾಸ್ಯೆ, ನಾಡ್ದು ದೀಪದ ಅಮಾವಾಸ್ಯೆ.
ಓ, ಈ ಕಾರ್ತಿಕ್ ಮಾಸದಲ್ಲಿ ಮಾಡೋದಲ್ವಾ?
ಹೌದು, ದೀಪೋತ್ಸವ ಕಾರ್ತಿಕ ಮಾಸ
ಹಾಂ, ಯಾವತ್ತೂ ಅಮಾವಾಸ್ಯೆ ದಿನ ಮಾಡೋದಾ?
ಅಮಾವಾಸ್ಯೆ ದಿನ ಮಾಡೋದು, ಮೂವತ್ತನೇ ತಾರೀಕು ಬರುತ್ತೆ ಈ ಸಲ.
ಹ್ಞೂ.
ಇಲ್ಲಿ ಭಕ್ತಾದಿಗಳಿಗೆ ಬಂದು ಹಸ್ಕೊಂಡು ಹೋಗ್ತಾರೆ ಅಂದ್ಬಿಟ್ಟು ದೇವಸ್ಥಾನದ ಈ ಸುತ್ತಮುತ್ತಲೆಲ್ಲ ಸೇರಿಬಿಟ್ಟು ಒಂದು ಅನ್ನದಾನ ಅಂತ ಹೇಳಿ ಮಾಡಿದ್ದಾರೆ. ಬಂದಂಥ ಭಕ್ತಾದಿಗಳಿಗೆ ಮಧ್ಯಾಹ್ನ ಮಹಾಮಂಗಳಾರತಿ ಆದ ಕೂಡಲೇ ಬಂದವರಿಗೆ ಅಷ್ಟು ಜನಿಗೂ ಮಧ್ಯಾಹ್ನ ದಾಸೋಹ ಏರ್ಪಾಟು ಮಾಡಿದ್ದಾರೆ. ಅದು ದಿನ ನಡೀತಾ ಇದೆ ಈಗ,
ಪ್ರತಿದಿನ ಇರುತ್ತಾ?
ಪ್ರತಿದಿನ ಇರುತ್ತೆ, ಒಂದು ದಿನವೂ ಇಲ್ಲ ಅಂತಾಗಲ್ಲ. ಪ್ರತಿದಿನ ಮಧ್ಯಾಹ್ನ ಒಂದೂವರೆಗೆ ಇರುತ್ತೆ. ಇದು ಬ್ರಾಹ್ಮಿ ನದಿ ಅಂತ, ಇದು ಇದು ಕಮಂಡಲ ಅಂತೇಳಿ ಅಲ್ಲಿ ಒಂದು ಗಣಪತಿ ಇದೆ. ಗಣಪತಿ ದೇವಸ್ಥಾನದ ಗಣಪತಿ ಅಡಿಗಡೆ ಉದ್ಭವ ಆಗಿ ಇಲ್ಲಿ ನೀರು ಅಲ್ಲಲ್ಲ, ಬ್ರಾಹ್ಮಿ ನದಿ, ತುಂಗಾ ನದಿಯ ಉಪನದಿ,
ಇದು ತುಂಗಾ ನದಿ ಅಲ್ವಾ? ಓಕೆ ಓಕೆ. ಹಾಂ, ತುಂಗಾ ನದಿಯ ಉಪನದಿ.
ಉಪನದಿ
ಓಕೆ, ಅದೇ ತುಂಗಾ ನದಿಗೆ ಹೋಗಿ ಸೇರುತ್ತೆ, ಅಲ್ಲಿ ತನಕ ಬ್ರಾಹ್ಮಿ ನದಿ.
ಸೇರುತ್ತೆ ಇದು ಬ್ರಾಹ್ಮಿ ನದಿ.
ಹ್ಞೂ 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 ಹಾಂ.
ಅಲ್ಲಿ ಕಮಂಡಲ ಅಂತ ಒಂದು ಗಣಪತಿ ಇದೆ, ಗಣಪತಿ ಬುಡದಲ್ಲಿ ನೀರು ಮೇಲೆ ಬರ್ತಾ ಇದೆ.
ಸ್ನೇಹಿತರೆ, ನಾನು ಆವಾಗಲೇ ನದಿ ವಿಡಿಯೋ ಮಾಡಿದಾಗ ತುಂಗಭದ್ರಾ ನದಿ ಅಂತ ಹೇಳಿದ್ದೀನಿ, ತುಂಗಾ ನದಿ ಅಂತ. ಬಟ್ ಅದು ತುಂಗಾ ನದಿ ಅಲ್ಲ, ತುಂಗಾ ನದಿಯ ಉಪನದಿ ಅದು, ಬ್ರಹ್ಮ ಬ್ರಾಹ್ಮಿ ನದಿ ಅಂತ ಅದ್ರ ಹೆಸರು.
ಉಪನದಿ. ಹ್ಞೂ
ಸೊ ಅದನ್ನ ಇಲ್ಲಿ ಹೇಳ್ತಿದ್ದೀನಿ ನಾನು. ಹೇಳಿ ಗುರುಗಳೇ,
ಅದು ಅದು ತುಂಗಾ ನದಿಗೆ ಹೋಗಿ ತೂದೂರು ಹೆದ್ದೂರು ಅಂತೇಳಿ ಅಲ್ಲಿ ಹೋಗಿ, ಹಾಂ, ತೂದೂರು ಅಂತ ನಿಮಗೆ ಶಿವಮೊಗ್ಗ thirthahalli ಮಧ್ಯದಲ್ಲಿ ಸಿಗುತ್ತೆ ತೂದೂರು ಅಂತ, ಅಲ್ಲಿ ಹೋಗಿ ಸೇರುತ್ತೆ.
ಎಲ್ಲಿ ಸೇರುತ್ತೆ ಅದು? ಎಲ್ಲಿ ಸೇರೋದು? ತೂದೂರು. ಹಾಂ
ಈ ಕಡೆಯಿಂದ ಹೋದ್ಬಿಟ್ರೆ ಇದು ಅದು ಹೆದ್ದೂರು ಅಂತ, ಹೆದ್ದೂರು ಅಲ್ಲೋಗಿ ತುಂಗಾ ನದಿಗೆ ಸೇರುತ್ತೆ.
ಹಾಂ, ಎದ್ದೂರು. ಹಾಂ,
ನೀವು ಈಗ ಹೋಗ್ಬೇಕಾದ್ರೆ ಸಿಗುತ್ತೆ ನಿಮಗೀಗ.
ಆ ಬ್ರಿಡ್ಜ್ ಬಂತಲ್ವಾ ಅದಾ?
ಹಾಂ
ಹೋಗುವಾಗ ನಾವು ಬ್ರಿಡ್ಜ್ ಬರುತ್ತೆ ನೋಡಿ.
ಹಾಂ,
ಹಾಂ, ಎಲ್ಲಿ thirthahalli ಬಿಟ್ಟಾಗ ಒಂದು ಬ್ರಿಡ್ಜ್ ಬರುತ್ತಲ್ಲ.
ಅಲ್ಲಲ್ಲ, thirthahalli ಅಲ್ಲ, ನೀವು ಮುಂದೆ ತೂದೂರು ಅಂತ ಅಲ್ಲಿ ಹೋಗ್ಬೋದು, thirthahalli ಗೆ ಹೋಗಿ ತೂದೂರು.
ಹಾಂ. ಓ, ಆ ಕಡೆ. ಹಾಂ ಹಾಂ ಹಾಂ.
ಈಗ ನೀವು ಗೌರ್ಮೆಂಟ್ ಗಾಡಿಗೆ ಹೋಗ್ಬೇಕಾದ್ರೆ ಇಲ್ಲಿ ಸಿಗುತ್ತೆ ಈಗ ಹೆದ್ದೂರು ಅಂತ. ಈಗ ಈಚೆಲಾಗಿ ಹೋಗ್ತಾರೆ.
ಓ, ಈಗ ಬೇರೆ ರೂಟ್ನಾಗ ಹೋಗ್ತಾನಾ ಗೌರ್ಮೆಂಟ್ ಬಸ್ಸು?
ಹೌದೌದು ಹೌದು, ಗೌರ್ಮೆಂಟ್ thirthahalli ಗೆ ಹೋಗಲ್ಲ.
thirthahalli ಗೆ ಹೋಗಲ್ಲ ಇದು? ಹಾಂ ಹಾಂ ಹಾಂ
ನಿಮಗೆ ಶಿವಮೊಗ್ಗ ಮುಡುಬ ಮುಡುಬಾಗ ಹೋಗಿ thirthahalli ರೋಡಿಗೆ ಸೇರ್ತೇನೆ.
ಹಾಂ ಹಾಂ ಹಾಂ. ಈಗ ಇದು thirthahalli ಗೆ ಹೋಗಲ್ಲ ನಾನು ಹೋಗೋ ಬಸ್ ಈಗ.
ಹಾಂ ಹಾಂ, ನಿಮಗೆ ಇದೇ ಬಸ್ಸು ನೀವು ಹೋಗಿ ಮುಡುಬದಲ್ಲಿ ಇಳಿಬೇಕು.
ಹಾಂ ಹಾಂ.
ಹಾಂ ಹಾಂ ಹಾಂ
ವಾಪಸ್ thirthahalli ಅಲ್ಲಿಂದ thirthahalli ಬರಬೇಕು, ಮತ್ತು ಬೇರೆ ಬಸ್ ಇದೆ.
ಹಾಂ ಹಾಂ ಹಾಂ
ಈಗ ಇದು ಮುಡುಬ ಅಂತ ಹಿಂಗೆ ಒಳ ರೂಟಲ್ಲಿ ಹೋಗ್ತಾನೆ ನಾನು.
ಹ್ಞೂ ಹ್ಞೂ ಹ್ಞೂ
shivamogga ಟು ಕುಪ್ಪಳ್ಳಿ ರೋಡು ಅಂತ ಅದು, ಅದು ಹತ್ತಿರ ಇದು.
ಹಾಂ ಹಾಂ
ನಿಮ್ಗೆ ಇದು ಒಂದು ಮೂವತ್ತೈದು ಕಿಲೋಮೀಟ್ರ್ ಉಳಿಯುತ್ತೆ.
ಗುರುಗಳೇ, ನೀವೆಷ್ಟು ವರ್ಷ ಆಯ್ತು ಇಲ್ಲಿ?
ನಾನೊಂದು ಇಪ್ಪತ್ತೈದು ವರ್ಷ ಮೇಲಾಯ್ತು ಇಲ್ಲಿ ಇರ್ತಾ.
ನೀವೇನಾ ಇಲ್ಲಿ ಪ್ರತಿನಿತ್ಯ ಮಾಡೋದು?
ಇಲ್ಲ, ಬೇರೆ ಬ ಅರ್ಚಕರು ಬೇರೆ ಇದ್ದಾರೆ, ನಾವು ಅವ್ರ ಅಸಿಸ್ಟೆಂಟು ಅಸಿಸ್ಟೆಂಟಾಗಿ ಕೆಲಸ
ಹಾಂ, ನೀವು? ಓಕೆ. ಇಪ್ಪ ಸುಮಾರು ಇಪ್ಪತ್ತೈದು ವರ್ಷದಿಂದ ನೀವು ಇಲ್ಲೇ ಮಾಡ್ತಿದ್ದೀರಾ?
ಹಾಗೆಲ್ಲ ಮಾಡ್ತೀವಿ.
ದೇವಸ್ಥಾನದ ಉಸ್ತುವಾರಿ ಎಲ್ಲ ನೋಡ್ಕೊಳ್ಳೋದು?
ಉತ್ಸವ ನೋಡೋದು ಅದು ಕಮಿಟಿ ಇದೆ, ಜೀರ್ಣೋದ್ಧಾರ ಸಮಿತಿ ಅಂತ, ಅವರು ನೋಡ್ಕೊಂತಾರೆ.
ಹಾಂ. ಜನ ಎಲ್ಲ ಹೆಂಗೆ ಗುರುಗಳೇ ಇಲ್ಲಿ? ತುಂಬ ಜನ ಬರ್
ಇಲ್ಲಿ ಜನ ಜನ ಬರ್ತಾರೆ, ಭಕ್ತಾದಿಗಳು ಭಾರಿ ಜನ ಬರ್ತಾರೆ.
ಅಂದರೆ ಈ ದಿನ ಆ ದಿನ ಅಂತ ಯಾರೋ ಸ್ಪೆಷಲ್ ಇದೆಯಾ?
ಅದು ಶನಿವಾರ, ಭಾನುವಾರ, ಸೋಮವಾರ ಸ್ವಲ್ಪ ಜನ ಜಾಸ್ತಿ.
ಹ್ಞೂ, ಶನಿವಾರ ಅದೇ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಬರ್ತಾರೆ, ಹಂಗಾಗಿ ಅಲ್ಲಿಗೆ ಬಂದವರು ಇಲ್ಲಿಗೆ ಬಂದೇ ಬರ್ತಾರೆ.
ಹ್ಞೂ ದೇವಸ್ಥಾನ ಹಾಂ ಈ ಬಂದೇ ಬರ್ತಾರೆ.
ಸೋಮವಾರ ಸ್ವಾಮಿ ವಾರ, ಭಾನುವಾರ ರಜೆ ಇರುತ್ತೆ ಅಲ್ವಾ?
ಈ ವಾರ ಭಾನುವಾರ ರಜಾ ರಜಾ ಇರುತ್ತೆ.
ಹಾಂ, thanks ಗುರುಗಳೇ.
ಹ್ಞೂ.